ಅವರೆಲ್ಲರೂ ಕೂಡ ಸ್ವಂತ ಸೂರಿನ ಕನಸನ್ನ ಕಂಡಿದ್ರು. ಬರೀ ಸೂರಲ್ಲ, ಅದು ಗಗನ ಚುಂಬಿ ಕಟ್ಟಡದ ಫ್ಲಾಟ್ ಆಗಿತ್ತು. ಆಸೆ ಎಂಬ ಕುದುರೆ ಏರಿ ಕೋಟಿ ಕೋಟಿ ದುಡ್ಡನ್ನು ಕೂಡ ಕೊಟ್ಟಿದ್ರು. ದುಡ್ಡು ತಗೊಂಡ ಆಸಾಮಿ ಇನ್ನೂ ಮನೆಗಳನ್ನ ಆಕಾಶದಷ್ಟೇ ದೂರದಲ್ಲಿ ಇಟ್ಟಿದ್ದಾನೆ. ಕೋಟಿ ಕೋಟಿ ಕೊಟ್ಟವರು ಈಗ ಬೀದಿಲಿ ನಿಂತ್ಕೊಂಡು ಕಣ್ಣೀರ್ ಹಾಕ್ತಾವ್ರೆ. ತಲೆ ಎತ್ತಿ ನೋಡಿದ್ರೆ ಗಗನ ಚುಂಬಿ ಕಟ್ಟಡ, ಕೆಳಗೆ ಅದರ ಓನರ್ಶಿಪ್ಗಾಗಿ ಕೂಗಾಟ. ಬೆಂಗಳೂರಿನಲ್ಲಿ ಫ್ಲಾಟ್ ಖರೀದಿ ಮಾಡೋ ಆಸೆ ಇರೋರೆಲ್ಲರೂ ನೋಡಲೇಬೇಕಾದ ಸುದ್ದಿ ಇದು. ಕೋಟಿ ಕೋಟಿ ಕಾಸು ಕೊಟ್ಟು ಫ್ಲಾಟ್ ಇಲ್ಲದೆ ಗೋಳಾಡ್ತಿರುವವರ ಕಥೆ ಇದು. ಕೈಗೆಟುಕುವ ದರದಲ್ಲಿ ಫ್ಲಾಟ್ ನೀಡ್ತೀನಿ ಅಂತ ಬಣ್ಣ ಬಣ್ಣದ ಭರವಸೆ ನೀಡಿ ಮೋಸ ಮಾಡಿದ್ದಾರೆ ಎಂಬುದು ಇಲ್ಲಿನ ಆರೋಪ. ಆನೇಕಲ್ ತಾಲೂಕಿನ ನ್ಯೂಟೌನ್ ಸಮೀಪದ ಜಿಎಂ ಇನ್ಫಿನಿಟಿ ಕಂಪನಿ ಕಳೆದ 7 ವರ್ಷಗಳಿಂದಲೂ ಫ್ಲಾಟ್ ನೀಡದೆ ಸತಾಯಿಸುತ್ತಿದೆ.
I have booked a flat here in GM Infinite in 2016, but it's 2024. Till now, nothing happened here. Just now we went and checked our flat in C Tower, but everything was same last 1 year what we are seeing.
ಕೆಲ ಫ್ಲಾಟ್ಗಳು ಪೂರ್ಣಗೊಂಡಿಲ್ಲ, ಇನ್ನು ಕೆಲ ಫ್ಲಾಟ್ಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಲ್ಲ. ಬ್ಯಾಂಕ್ಗೆ ಇಎಂಐ ಕಟ್ಕೊಂಡು ಮನೆ ಇಲ್ಲದೆ ಬಾಳಬೇಕಾಗಿದೆ ಅಂತಾರೆ ಗ್ರಾಹಕರು.
ಬೀವಿಂಗ್ ನಡೀತಾ ಇದೆ ಈಗ. ಸೀವಿಂಗ್ ಅವರಿಗೆ ಇನ್ನೂ ಸ್ಟಾರ್ಟೇ ಮಾಡಿಲ್ಲ. ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ ನಂಬಿಕೆ ಆದರೂ ಬರುತ್ತೆ, ಓಕೆ ಜನರಿಗೆ, ಓಕೆ ಸ್ಟಾರ್ಟ್ ಆಗಿದೆ, ಏನಾದರೂ ಆಗತ್ತೆ ಅಂತ. ಅದು ಇಲ್ಲ. ಇಲ್ಲಿ ಒಳಗಡೆ ನೋಡಿದ್ರೆ ವಾಟರ್ ಕನೆಕ್ಷನ್ ಇಲ್ಲ, ಇದು ಏನು ಎಲೆಕ್ಟ್ರಿಕ್ ಸಿವಿಲ್ ಪೈಪ್ಸ್ ಯಾವುದೂ ಇಲ್ಲ.
ದುರಂತ ಅಂದ್ರೆ ಕಟ್ಟಡ ನಿರ್ಮಾಣ ಆಗ್ತಿದೆ ಅಂತಾರೆ, ಆದ್ರೆ ಅಲ್ಲಿ ಕಟ್ಟಡ ಸಾಮಗ್ರಿನೂ ಇಲ್ಲ, ಕಾರ್ಮಿಕರು ಕಾಣ್ತಿಲ್ಲ. ಹೀಗಿರುವಾಗಲೇ ಮತ್ತೊಂದು ಪ್ರಾಜೆಕ್ಟ್ನ ಆಸೆ ತೋರಿಸುತ್ತಿರೋ ಕಂಪನಿ ಇನ್ನಷ್ಟು ಗ್ರಾಹಕರಿಂದಲೂ ವಸೂಲಿ ಮಾಡ್ತಿದೆ. ಇದರಿಂದ ಜನರು ರೊಚ್ಚಿಗೆದ್ದಿದ್ದಾರೆ.
ಸುಮಾರು ಇರೋದು ಇಲ್ಲಿ ಆಲ್ಮೋಸ್ಟ್ ಮಿಡಲ್ ಕ್ಲಾಸ್ ಇರ್ತಾರೆ, ಸ್ವಲ್ಪ ಹೈ ಕ್ಲಾಸ್ ಇರ್ತಾರೆ, ಎಲ್ಲ ಇರ್ತಾರೆ. ಆದರೆ ಇಲ್ಲಿ ಆಲ್ಮೋಸ್ಟು ಎಲ್ಲರೂ ಒಂದು 90-95% ಪೇಮೆಂಟ್ ಆಗಿದೆ. That means ನಾವು ಅಷ್ಟಕ್ಕೂ ಇಂಟ್ರೆಸ್ಟ್ ಕಟ್ತಾ ಇರ್ತೀವಿ ಬ್ಯಾಂಕಿಗೆ. ಬ್ಯಾಂಕಿಗೆ ಅಷ್ಟು ಕಟ್ಬಿಟ್ಟು ಮತ್ತು ರೆಂಟು ಅಷ್ಟೇ ಕಟ್ಟಬೇಕು. ಇಲ್ಲಿ ಬೆಂಗಳೂರಲ್ಲಿ ಬಾಡಿಗೆಗಳು ಹೆಂಗಿದೆ ಅಂತ ಗೊತ್ತು. ಎಲ್ಲರೂ ಅವ್ರವ್ರು ಮುಗಿಸ್ಕೊಂಡು ಪೊಸೆಷನ್ ತೊಗೊಂಡು ಒಂದು ಸ್ವಂತ ಮನೇಲಿ ಇರಬೇಕು.
ಇಷ್ಟೆಲ್ಲ ಆಗ್ತಿದ್ರು ಜಿಎಂ ಇನ್ಫಿನೈಟ್ ಸಿಬ್ಬಂದಿ ಹೇಳೋದೇ ಬೇರೆ. ಗಲಾಟೆ ಮಾಡ್ತಿರೋರು ಯಾರು ನಮ್ಮ ಗ್ರಾಹಕರೇ ಅಲ್ಲ ಅಂದ್ಬಿಟ್ರು. ಫ್ಲಾಟ್ ಹಂಚಿಕೆ ವಿಳಂಬ ಆಗೋದಕ್ಕೆ ಕೊರೋನಾ ಕಾರಣ ಅಂತನೂ ಹೇಳಿಬಿಟ್ರು.
28ಕ್ಕೆ ಅನೌನ್ಸ್ ಮಾಡ್ತಾರೆ ಅವ್ರಿಗೆ. Next week, next month first ವೀಕಲ್ಲಿ ಒಂದು ವಿಂಗು ಹ್ಯಾಂಡ್ ಓವರ್ ಮಾಡ್ತಾರೆ. ಡಿಲೇ ಅಂತಂದರೆ ಸರ್, ಈಗ ಕೋವಿಡ್ 2 ಟೈಮ್ ಬಂತು. ಈಗ ನೋಡಿ, ಈಗ ಸುಮಾರು ಪ್ರಾಬ್ಲಮ್ ಕಾರಣಾಂತರಗಳಿಂದ ಸ್ವಲ್ಪ ದೂರ ಆಗಿದೆ ಅಷ್ಟೇ. ಮಾಡ್ಕೊಡ್ತಾರೆ, ಏನು ತೊಂದರೆ ಇಲ್ಲ.
ನೊಂದ ಗ್ರಾಹಕರು ಎಲೆಕ್ಟ್ರಾನಿಕ್ ಸಿಟಿಯ ನ್ಯೂಟೌನ್ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಈ ಬೆನ್ನಲ್ಲೇ ಇದೇ ತಿಂಗಳು 28ನೇ ತಾರೀಕು ಗ್ರಾಹಕರ ಸಭೆ ಕರೆಯೋದಾಗಿ ಜಿಎಂ ಇನ್ಫಿನೈಟ್ ಹೇಳಿದೆ. ಆಗ್ಲಾದ್ರೂ ಮನೆ ಸಿಗುತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ.
Adur Chandru, News18 Anekal. DCM DK Shivakumar ಅವರ ಬ್ರ್ಯಾಂಡ್ ಬೆಂಗಳೂರು ಪರಿಕಲ್ಪನೆಗೆ ಸಾಥ್ ನೀಡ್ತಿದ್ದಾರೆ ಡಿಕೆಶಿ ಮಗಳು ಐಶ್ವರ್ಯ. ಯುವ ನಾಯಕತ್ವ ಸಮ್ಮೇಳನವನ್ನ ಐಶ್ವರ್ಯ ಅವರು ಆಯೋಜಿಸಿದ್ರು. ಐಡಿಯಾಥಾನ್ ಹೆಸರಿನಲ್ಲಿ ಬೆಂಗಳೂರಿನ ಸಮಸ್ಯೆಗಳು, ಅವುಗಳಿಗೆ ಪರಿಹಾರ ಕಂಡುಕೊಳ್ಳುವ ಯತ್ನಗಳನ್ನ ಶಾಲಾ ಮಟ್ಟದಿಂದಲೇ ಮಾಡ್ತಿದ್ದಾರೆ ಐಶ್ವರ್ಯ. ವಿವಿಧ ಶಾಲೆಗಳಿಂದ ಆಗಮಿಸಿದ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ್ರು. ನಟ ರಮೇಶ್ ಅರವಿಂದ್ ಮಕ್ಕಳ ಆಲೋಚನೆಗಳನ್ನ ಕಂಡು ಬೆರಗಾದ್ರು. ಇನ್ನು ಐಶ್ವರ್ಯ ಮಾತನಾಡಿ ಅಪ್ಪನ ಕನಸನ್ನ ನನಸು ಮಾಡ್ತೀನಿ ಅಂತ ಹೇಳಿದ್ರು.
ನಮ್ಮ ಮೆಟ್ರೋ ಇದು, ನಮ್ಮ ರಸ್ತೆ ಇದು, ನಮ್ಮ ಚರಂಡಿಗಳಿದು, ಎಲ್ಲವೂ ನಮ್ದು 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 ಅಂತ ಓನರ್ಶಿಪ್ ತಗೊಂಡ್ಬಿಟ್ರೆ ನಾಗರಿಕರು ಎಲ್ಲರೂ ಬಹಳ ಸೊಗಸಾಗುತ್ತೆ. ಇಲ್ಲಿ ಯಾರು ಇರೋ 15 ವರ್ಷದ ಮಕ್ಕಳು, ಇದು ನಮ್ಮ ಬೆಂಗಳೂರು ಅಂತ ಹೇಳ್ತೀಯಾರ್ರಿ. 12 ವರ್ಷದ ಮಕ್ಕಳು ಅವರು, ಇದು ನಮ್ಮ ಬೆಂಗಳೂರು, ನಮ್ಮ ನಗರವನ್ನ ಇನ್ನೂ ಶ್ರೇಷ್ಠವಾಗಿ ಹೇಗೆ ಮಾಡಬಹುದು ಅಂತ ಅದ್ಭುತವಾದ ಐಡಿಯಾಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ನಗರವನ್ನ ಮುಂದೆ ಹೇಗೆ ನಮ್ಮ ಮಗನನ್ನ ನಡ್ಸ್ಕೊಂಡು ಹೋಗ್ಬೇಕು ಅಂತ ಮಕ್ಕಳಿಂದ ಐಡಿಯಾಸ್ ಬಂದಿದೆ. ಸಾರ್ ಹೇಳಿದಾರೆ, ಐಡಿಯಾಸ್ಗಳನ್ನ ಮನ್ನಣೆ ಕೊಡ್ತೀವಿ, ಅದನ್ನ ಕಾರ್ಯರೂಪಕ್ಕೆ ತರ್ತೀವಿ ಅಂತ. That is the most beautiful thing. ಅದ್ಭುತವಾದ ಐಡಿಯಾಸ್ ಇದೆ, ಕಾರ್ಯರೂಪಕ್ಕೆ ತರುವಂತ ಶಕ್ತಿ ಇವರಿಗಿದೆ. ಹಾಗಾಗಿ ನಗರ ಇನ್ನಷ್ಟು ಚಂದವಾಗುತ್ತೆ ಅನ್ನೋದೇ ನನ್ನ ನಂಬಿಕೆ.
ಸೊ ನಮ್ಮಪ್ಪ ಒಂದು ಅವಕಾಶ ತಂದ್ಕೊಟ್ರು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅಂತ. ಅದನ್ನ ಇಟ್ಕೊಂಡು ನನ್ನ ಮಕ್ಳಿಗೆ ಹೆಂಗ್ ಮಾಡ್ಬೋದು, ನಾನು ಓದ್ಬೇಕಾದ್ರೆ ಇಂಥ ಆಪರ್ಚುನಿಟಿ ಇರಲಿಲ್ಲ. ಬಟ್ ಇವತ್ತು ನಾನು ನನ್ನ ಮಕ್ಳಿಗೆ ಆಪರ್ಚುನಿಟಿ ಕೊಡೋದೇ ನಾನೊಂದು ಆಕ್ಟಿವ್ ಸಿಟಿಸನ್ಶಿಪ್ ಅಂತ ನಾನು ಭಾಸಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ ಜೊತೆ ನಾನು ಒಬ್ಳೇ ಅಲ್ಲ, ನಾನು ಇವತ್ತು ಒಂದು ಅಂಬಾಸಿಡರ್ ಆಗಿ ನಿಂತ್ಕೊಂಡಿರ್ಬೋದು ಆ ಪ್ರೋಗ್ರಾಮ್ಗೆ, ಬಟ್ ಇದಕ್ಕೆ ಎಲ್ಲರೂ ಶ್ರಮ ಪಟ್ಟಿದ್ದಾರೆ. ಗಿರಿ ಸರು, ಅವ್ರ ಎಂಟೈರ್ ಟೀಮು, ನನ್ನ ಎಂಟೈರ್ ಟೀಮು ರಾತ್ರಿ ಎಲ್ಲ ಕಷ್ಟಪಟ್ಬಿಟ್ಟು 100 ಐಡಿಯಾಯಿಂದ ಇವತ್ತು 7 ಐಡಿಯಾ ತಂದಿದ್ದೀವಿ. ಆ್ಯಂಡ್ DCM ಅವರು ಹೇಳಿದ್ರು ಆ 7 ಐಡಿಯಾನ ನಾವು ಯೋಚನೆ ಮಾಡಿಬಿಟ್ಟು ನಾವು ಹೆಂಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ. ಅದಕ್ಕಿಂತ ಖುಷಿ ಏನಿದೆ, the final end product of a program should be how it can be executed. And today we've given a solution for execution. So that's what matters.
Bengaluru ಯಾರ ಸೊತ್ತು ಅಲ್ಲ, ಬೆಂಗಳೂರು ನಮ್ಮ ಮಕ್ಕಳ ಸೊತ್ತು. ನಮ್ದೆಲ್ಲ ಮುಕ್ಕಾಲ್ ಆಯುಷ್ ಮುಗಿದೋಯ್ತು. ಬೆಂಗಳೂರು ಬರೀ ಕ್ಯಾಪಿಟಲ್ ಸಿಟಿ ಅಲ್ಲ ಬೆಂಗಳೂರಿಗೆ, ಇಲ್ಲ ಸಿಲಿಕಾನ್ ಸಿಟಿ ಅಲ್ಲ, ಇಲ್ಲ ಹೆಲ್ತ್ ಸಿಟಿನೂ ಅಲ್ಲ. Bengaluru is a city of hope. Bengaluru is a city of idea. ಇದೇ ರೀತಿ ಕಾರ್ಯಕ್ರಮನ ಬೆಂಗಳೂರು ರಾಜ್ಯದ ಎಲ್ಲ ಸಿಟಿಗಳಲ್ಲೂ ಕೂಡ ಇನ್ನು ಮುಂದಕ್ಕೆ ಎನ್ಕರೇಜ್ ಮಾಡ್ತೀವಿ. ಇದು ನಮ್ಮ ಮನೆ ಮಾತ್ರ ನಾವು ಕಾಪಾಡೋದಲ್ಲ, ನಮ್ಮ ರಸ್ತೆನೂ ಕಾಪಾಡಬೇಕು, ನಮ್ಮ ಚರಂಡಿನೂ ಕಾಪಾಡಬೇಕು, ನಮ್ಮ ಪರಿಸರನೂ ಕಾಪಾಡಬೇಕು, ನಮ್ಮ ಪಾರ್ಕ್ ಕಾಪಾಡಬೇಕು, ನಮ್ಮ ಮರಗಳನ್ನು ಕಾಪಾಡಬೇಕು. ಇದು ನಾಗರಿಕರೇ ಇದನ್ನ ಜವಾಬ್ದಾರಿ ತೆಗೆದುಕೊಳ್ಬೇಕು.
ಇದಾಗಿತ್ತು ಇವತ್ತಿನ ನಮ್ಮ ಬೆಂಗಳೂರು. ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.